ಚಾಮರಾಜ ಜಿಲ್ಲೆ ಸಂಸದರು ಗೆದ್ದಿದ್ದಷ್ಟೇ, ಚುನಾವಣೆಗೂ ಕೂಡ ಅವ್ರು ಯಾವ ಊರಿಗೂ ಬಂದಿಲ್ಲ. ಅವತ್ತು ಏನಂದರೆ ಒಂದು ಒಡಕಿಂದ ನಮ್ಮ ಇದರಿಂದ ಅವರು ಗೆದ್ದರು ಏನೋ ಅಕ್ಕ ಗೆದ್ದಿದ್ದಾರೆ, ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಆ ಗೆದ್ದು ಹೋದದ್ದಷ್ಟೇ ಅವರು ತಾಲೂಕು ಯಾವ ಯಾವ ಊರಿಗೂ ಓಟ್ ಕೇಳೋಕ್ಕೂ ಬಂದಿದ್ದಿಲ್ಲ ಅವರು. ಗೆದ್ದ ಮೇಲಂತೂ ತಿರುಗೇ ನೋಡಿಲ್ಲ ಬಿಡಿ ಅವರು. ಅವರು ಈಗ ಸುನೀಲ್ ಬೋಸ್ ಅವರಂತೂ ತಿರುಗೇ ನೋಡಿಲ್ಲ ಅವರು. ಅದರಿಂದ ಜನಗಳೆಲ್ಲ ನೋಡಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳೆಲ್ಲ ಬುದ್ಧಿ ಕಲಿಸ್ತಾರೆ ಅಂತಂದರೆ ವೇಸ್ಟೇ ಅಲ್ವಾ ಅದು. ಈಗ ನಮ್ಮ ತಾಲೂಕಲ್ಲಿ ರಸ್ತೆಗಳು ಎಕ್ಕುಟ್ಟೋಗಿದೆ. ಎಷ್ಟು ಆಕ್ಸಿಡೆಂಟ್ ಆಯ್ತವೆ ಅಂದರೆ ಪ್ರತಿದಿನ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಪ್ರತಿದಿನ ರಸ್ತೆ ಆಕ್ಸಿಡೆಂಟಲ್ಲಿ ಪ್ರತಿದಿನ ಸಾಯ್ತಾರೋ ಜನ. ನಮ್ಮ ಗದಿಗೆ ಏರಿಯಾ ಇರ್ಬೋದು, ಕೋಟೆ ಏರಿಯಾ ಇರ್ಬೋದು, ರಸ್ತೆಗಳಂತೂ ಹದಗೆಟ್ಟೋಗಿದೆ. ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ತಾಲೂಕಿನ ಶಾಸಕರಂತೂ ತಿರುಗು ನೋಡ್ತಾ ಇಲ್ಲ, ಏನು ನೋಡ್ತಾ ಇಲ್ಲ. ಜನಗಳಂತೂ ದಿನಾ ಸಾಯ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಜನ ಬುದ್ಧಿ ಕಲ್ಸಕ್ಕೆ ರೆಡಿಯಾಗಿದ್ದಾರೆ.
ನಮ್ಮ ತಾಲೂಕಕ್ಕೆ ಇಡೀ ನಮ್ಮ ಲೋಕಸಭಾ ಕ್ಷೇತ್ರನ ಗೆಲ್ಲಿಸ್ತು. ನಾವೇನು ಗೆಲ್ಲಿಸ್ತೀವಿ, ನಾನು ಒಬ್ಬನ ಓಟ್ನಿಲ್ಲ, ಎಲ್ಲ ಮತದಾರರು ಅವ್ರನ್ನ ಅಭಿಮಾನದಿಂದ ಒಕ್ಲೂರಿಂದ ಗೆಲ್ಲಿಸಿದ್ರು. ಈಗ ಆ ಸಂಸದರು ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ, ಬರೀ ಫೋಟೋದಲ್ಲಿ ನೋಡಿದೀವಿ ಅಷ್ಟೇ. ಅವ್ರು ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೂ ಬಂದಿಲ್ಲ, ಆಯಾ ತಾಲೂಕು ಮಟ್ಟಕ್ಕೂ ಬಂದಿಲ್ಲ. ಗ್ರಾಮ ಮಟ್ಟಕ್ಕೆ ಕೇಳಿದ್ರು ಅವರು, ತಾಲೂಕು ಮಟ್ಟಕ್ಕೂ ಬಂದಿಲ್ಲ. ಆದ್ದರಿಂದ ಅವರೇನು ಅಭಿವೃದ್ಧಿ ಶೂನ್ಯ. ನಮ್ಮ ತಾಲೂಕು ಮಟ್ಟದಲ್ಲಿನ ನಮ್ಮ ತಾಲೂಕು ಮಟ್ಟಕ್ಕೆ ಹೇಳ್ತೀನಿ, ಬೇರೆ ಕಡೆ ಏನು ಕಣೆ ಅವರಂತ ನಾವು ಫೋಟೋದಲ್ಲಿ ನೋಡಿದ್ವಿ ಹೊರತು ಅವ್ರನ್ನ ನಮ್ಮ ಕೋಟೆ ತಾಲೂಕಲ್ಲಿ ಫೋಟೋಗಳು ಮಿಂಚ್ತಾವಲ್ಲ ಅಷ್ಟು ಮಾತ್ರ ಅಷ್ಟೇ. ಈಗ ನೆನ್ನೆನೋ ಹುಟ್ಟಿದಬ್ಬ, ಇವತ್ತು ನೆನ್ನೆನೋ ಹುಟ್ಟಿದಬ್ಬ ಅಂತ ಹೇಳಿದ್ರಲ್ಲಪ್ಪ, ಅವದ್ರಲ್ಲಿ ಮಾತ್ರ ನಾವು ಕಾಣ್ತಾ ಇದ್ವಿ. ಆಮೇಲೆ ಆ ಲೀಡ್ರ್ಗಳು ಕಾಣಿಸ್ಕೊತಾವ್ರು ಅಷ್ಟೇ. ಅಲ್ಲಿ ಆ ಲೀಡ್ರ್ಗಳಿಗೆ ಮಾಡ್ಬೋದು ಕೆಲಸನ ಅಷ್ಟೇ, ಅಭಿವೃದ್ಧಿಗಳ ಕೆಲಸಗಳೆಲ್ಲ ಯಾರಿಗೂ ಮಾಡ್ತಾಯಿಲ್ಲ ಅವರು. ಏನು ಶೂನ್ಯ. ಓಟ್ ಹಾಕೋದು ವೇಸ್ಟು ಅಂತ ನಾನೊಬ್ಬನ ಓಟಲ್ಲ, ನಮ್ಮ ಇಡೀ ಲೋಕಸಭಾ ಕ್ಷೇತ್ರದ್ದೇ ವೇಸ್ಟು. ಹಾಂ, ತಾಲೂಕು ಒಂದು ಸಾರಿ ಎರಡು ಸಾರಿ ವಿಸಿಟ್ ಕೊಟ್ಟಿರ್ಬೋದು, ಅದು ನಾವು ಅವ್ರ ಮುಖನೇ ನೋಡಿಲ್ಲ ಸರ್. ಇದು ತನಕ ನಿಮ್ಮ ಮುಖನೇ ನೋಡಿಲ್ಲ. ಫೋಟೋ ಮಾತ್ರ ನೋಡ್ತಾ ಇದ್ದೀನಿ, ಬ್ಯಾನರು ಫೋಟೋಗಳು ನೋಡ್ತಾ ಇದ್ದೀನಿ. ಯಾವ ಕ್ಷೇತ್ರಕ್ಕೆ ಬಂದು ಎಲ್ಲಿಗೆ ರಸ್ತೆಗಳು ಗುಂಡಿ ಮುಚ್ಚಕ್ಕಾಗದ್ರು ಯಾವ್ಯಾವ ಕ್ಷೇತ್ರಕ್ಕೆ ಬಂದ್ರೆ ಸರ್ ಅನುದಾನ ಬಂದಿಲ್ಲ, ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಬರೀ ಈ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಈ ಅಭಿವೃದ್ಧಿ ಕಾರ್ಯಗಳನ್ನ ಬಿಟ್ಬಿಟ್ಟು ಈಗ ಅದೇ ಶಕ್ತಿ ಯೋಜನೆ ಅದು ಇದು ಅಂತ ಮಾಡ್ಕೊಂಡ್ರಲ್ಲ, ಎಲ್ಲಿ ಕೊಡ್ತಾ ಇದ್ರು ಅವರು? ಎಲ್ಲಿ ಸೌರಿ ನಮ್ಮ ಕೋಟೆ, ಇಡೀ ನಮ್ಮ ಕೋಟೆ ತಾಲೂಕರ ಕ್ಷೇತ್ರ ಜೋನಿಕೆರೆ ಬೀದಿ ಅಂತ ಹೋಯ್ತಾರೆ ನೋಡಿ, ಅಲ್ಲಿ ಅದು ಅಂಶವಲ್ಲ, ಅಂಶಲ್ಲಿ ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ. ಮೊನ್ನೆ ನಾನು ಹೆಂಗ್ಸ್ರು ಕುಣ್ಸ್ಕೊಂಡು ನಾಗನಹಳ್ಳಿಗೆ ಹೋಯ್ತಾ ಇದ್ದೆ, ಯಾವುದೋ ಒಂದು ಕಾರ್ಯ ಇತ್ತು ಪಕ್ಕ ಕೊತ್ನಳ್ಳಿಗೆ. ಅಲ್ಲಿ ನೋಡ್ರಿ ನಮ್ಮ ಹೆಂಗ್ಸ್ರು ಯಾಕಪ್ಪ ಇಲ್ಲಿ ಬಂದ್ಬಿಟ್ಟೆ, ಯಾಕೆ ಬೇರೆ ರೋಡ್ ಇಲ್ವಾ ಅಂದರು. ನಾನು ಇದೇ ರೋಡ್ ಇರೋದು ಅಂತ. ಆಮೇಲೆ ಯಾರು ಹೇಳಿದ್ರು ಆ ಕಡೆ ಲಾಸ್ಟಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ, ವರದಾಸ್ವಾಮಿ ದೇವಸ್ಥಾನ, ಅಲ್ಲಿ ಬಂದೆ ನಾನು. ಅದು ಮಣ್ಣು ರೋಡಲ್ಲಿ ಅಷ್ಟೇ. ಅಭಿವೃದ್ಧಿ ಕುಂಠಿತ ಬಿಡಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಕುಂಠಿತ, ಅದರಲ್ಲಿ ಎರಡು ಮಾತಿಲ್ಲ. ಯಾರು ಹೇಳ್ಬೇಕು, ಯಾರು ಎಲ್ಲ ಹೇಳ್ತಾವ್ರೆ, ಎಲ್ಲ ಒಬ್ಬೊಬ್ಬರಲ್ಲ, ಹೆಂಗಸ್ರೇ ಇಲ್ಲ ಮಹಿಳೆಯರೇ ಸಾಕಷ್ಟು ಹೇಳ್ತಾವ್ರೆ.